ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಅಂತಂದರೆ ನಮ್ಮ ಶ್ವೇತಾ ಅನ್ನೋರು ಕಮೆಂಟ್ ಹಾಕಿದ್ರು. ಹಾಯ್ ಶ್ವೇತಾ, ಏನಪ್ಪ ಅಂತಂದರೆ ಪಪ್ಪು ಸ್ಲೀವ್ಸು ನಾನು ಮೊನ್ನೆ ವಿಡಿಯೋದಲ್ಲಿ ಪಪ್ಪು ಸ್ಲೀವ್ಸನ್ನು ಯಾವ ರೀತಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದನ್ನ ತೋ ತೋರಿಸ್ಕೊಟ್ಟಿದ್ನಲ್ವ, ಅವರು ಟ್ರೈ ಮಾಡೋಕ್ಕೆ ಹೋಗಿದ್ದಾರೆ. ಏನಾಗಿದೆಯಪ್ಪ ಅಂತಂದರೆ ಅವರು ಸ್ವಲ್ಪ ಒಂದು ಅದಕ್ಕೆ ಹೇಳ್ತೀನಿ, ಒಂದು ಸರಿ ಬಿಟ್ಟು ಇನ್ನೊಂದು ಸರಿ ವಿಡಿಯೋ ನೋಡಿದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತಂದ್ಬಿಟ್ಟು. ಬಟ್ ಆದರೂ ಅವ್ರಿಗೆ ಅರ್ಥ ಆಗಿಲ್ಲ. ಓಕೆ, ಇವತ್ತು ಪೇಪರ್ ಕಟ್ಟಿಂಗಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಅವ್ರು ರಿಕ್ವೆಸ್ಟ್ ಆಗಿ ಕೇಳ್ಕೊಂಡ್ರು, ಯಾವ ರೀತಿ ತೊಗೊಂಡ್ರು ನನಗೆ ಹಾರ್ಮೋಲು ಕಡಿಮೆ ಬರ್ತಿದೆ, ಹಾರ್ಮೋಲ್ ಶೇಪು ಶೇಪ್ ಅಂತಲ್ಲ, ಹಾರ್ಮೋಲು ರೌಂಡಿಂಗ್ ಕಮ್ ಕಮ್ಮಿ ಬರೋ ಬರುತ್ತೆ, ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತಂದ್ಬಿಟ್ಟು ತಿಳಿಸ್ಕೊಡಿ ಪ್ಲೀಸ್ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಒಂದು ಪೇಪರ್ ಕಟ್ಟಿಂಗಲ್ಲಾದ್ರೂ ಶೇರ್ ಮಾಡಿಕೊಂಡ್ರೆ ನಿಮಗೆ ಅವಾಗಲಾದರೂ ಅರ್ಥ ಆಗುತ್ತಾ ಕ್ಲಿಯರ್ ಆಗಿ ಅಂತಂದ್ಬಿಟ್ಟು ಇವತ್ತು ಪೇಪರ್ ಕಟ್ಟಿಂಗಲ್ಲಿ ಮಾಡ್ತಾ ಇದ್ದೀನಿ. ಶ್ವೇತಾ, ಇದು ನಿಮಗೋಸ್ಕರ ಮತ್ತು ನನ್ನ ಒಂದು ವ್ಯೂವರ್ಸ್ಗಳಿಗೆ ಯಾರಿಗೆಲ್ಲ ಈ ಒಂದು ಪಪ್ಪು ಸ್ಲೀವ್ಸಲ್ಲಿ ಡೌಟ್ ಬರ್ತಾ ಇದೆ, ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಏನಾದರೂ ಡೌಟ್ ಇತ್ತು ಅಂದರೆ ಕ್ಲಿಯರಾಗಿ ಈ ಒಂದು ವಿಡಿಯೋ ನೋಡಿ, ಕ್ಲಿಯರಾಗಿ ನಿಮಗೆ ಅರ್ಥ ಆಗುತ್ತೆ. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಬನ್ನಿ ಇವಾಗ ಯಾವ ರೀತಿ ತೊಗೊಳ್ಳೋದು, ಯಾವ ರೀತಿ ಬಟ್ಟೆನ ಹಾಕ್ಕೊಳ್ಬೇಕು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಡಬಲ್ ಅಂದರೆ ಈ ಥರ ಒಂದು ಬ್ಲೌಸ್ ಪೀಸ್ ಅಂತ ನಾನು ಅಂದ್ಕೊಳ್ಳಿ, ಜಸ್ಟ್ ಸ್ಲೀವ್ಸ್ ಒಂದು ಕಟ್ಟಿಂಗನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಡಬಲ್ ಫೋಲ್ಡನ್ನು ಹಾಕ್ಕೊಳ್ಳಿ. ಈ ರೀತಿ ಡಬಲ್ ಫೋಲ್ಡ್ ಹಾಕ್ಕೊಂಡ್ರೆ ನಿಮಗೆ ಕ್ಲಿಯರಾಗಿ ಕಾಣಬೇಕಂದ್ರೆ ಕ್ಯಾಮ್ರಾ ಈ ಕಡೆ ಇಟ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಇವ್ರದ್ದು ರೆಡಿ ಬಂದು ಒಂದು ಏಳು ಇಂಚಿದೆ. ರೆಡಿ ಬಂದು ಏಳು ಇಂಚು ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ ಅಷ್ಟೇ. ಕರೆಕ್ಟಾಗಿ ಇಲ್ಲಿ ಕರೆಕ್ಟಾಗಿ ಸ್ಲೀವ್ಸ್ ಮಾರ್ಕಿಂಗ್ ಎಲ್ಲ ಎಷ್ಟು ಉದ್ದ ಅಂತ ಗೊತ್ತು. ಇಲ್ಲಿ ಕರೆಕ್ಟಾಗಿ ಈ ರೀತಿ ಮಾರ್ಕ್ ಏನಪ್ಪ ಅಂದರೆ ರೆಡಿ ಬಂದು ಅವ್ರದ್ದು ಏಳು ಇಂಚು ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಅಂದರೆ ಎಂಟು ಇಂಚಿಗೆ ತೊಗೊಂಡಿದ್ದೀನಿ. ಇವಾಗ ನಮಗೆ ಇವಾಗ ಡೌನಿಗೆ ಎಷ್ಟು ತೊಗೋಬೇಕಪ್ಪ ಅಂತ ಅನ್ನೋದಾದರೆ ಡೌನಿಂಗು ಕರೆಕ್ಟಾಗಿ ನಮಗೆ ಎರಡೂವರೆ ಎರಡು ಮುಕ್ಕಾಲು ಇಂಚ್ ತೊಗೊಂಡಿದ್ದೀನಿ. ಮೂರು ಇಂಚ್ ತೊಗೊಂಡ್ರೆ ಅಡ್ಡಿ ಇಲ್ಲ, ಮೂರು ಇಂಚ್ ತೊಗೊಳ್ಳಿ. ಮೂರು ಇಂಚ್ ತೊಗೊಂಡ್ರು ಕೂಡ ನಮ್ಗೆ ಯಾವುದೇ ರೀತಿ ಒಂದು ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಓಕೆ, ಇಲ್ಲಿ ಎರಡು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿವಲ್ವಾ, ಇಲ್ಲಿ ಕೂಡ ನಾವು ಎರಡು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಎಷ್ಟು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಇಲ್ಲಿ ಕೂಡ ಅಷ್ಟೇ ಮಾ ಸೇಮ್ ಮೆಜರ್ಮೆಂಟೇ ಬರಲಿ. ಈ ರೀತಿ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡ್ರೆ ನಿಮಗೆ ಅಳತೆ ಮಾಡುವಾಗ ಒಂಚೂರು ಕೂಡ ಕ್ರಾಸ್ ಅನ್ನೋದು ಬರೋದಿಲ್ಲ. ಈ ರೀತಿ ಆರ್ಮೋಲು ಫಿಟ್ಟಿಂಗ್ ಎಷ್ಟು ಬರುತ್ತೆ ನೋಡ್ಕೊಂಡ್ಬಿಟ್ಟು ನೋ ಅದು ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಹಾರ್ಮೋಲ್ ಫಿಟ್ಟಿಂಗು ಎಷ್ಟು ಬರುತ್ತೆ ನೋಡ್ಕೋಬೇಕಾಗತ್ತೆ. ಅಳತೆ ಬ್ಲೌಸಲ್ಲಿ ಇದ್ದೇ ಇರುತ್ತೆ ಅಲ್ವಾ, ಅಳತೆ ಬ್ಲೌಸಲ್ಲಿ ನೀವು ಚೆಕ್ ಮಾಡಿಕೊಂಡು ಹಾರ್ಮೋಲ್ ಫಿಟ್ಟಿಂಗು ನೋಡ್ಕೊಂಡ್ಬಿಟ್ಟು ಎಷ್ಟು ಇಂಚ್ ಬರುತ್ತೆ ಅಂತ ನೋಡ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಎಂಟು ಇಂಚ್ ಬಂತಂದರೆ ಎಂಟು ಇಂಚಿಗೆ, ಏಳು ಇಂಚ್ ಬಂತಂದರೆ ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಎಂಟು ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಏಳು ಇಂಚ್ ಫಿಟ್ಟಿಂಗ್ ಬೇಕು, ಏಳು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದು ಆದಮೇಲೆ ಕರೆಕ್ಟಾಗಿ ನಾವು ಇಲ್ಲಿ ಏನಪ್ಪ ಅಂತಂದರೆ ನಾವು ನಾರ್ಮಲ್ ಬ್ಲೌಸ್ಗೆ ಎರಡು ಇಂಚ್ ಆಗುವಷ್ಟು ನಾವು ಯಾವುದೇ ರೀತಿ ಶೇಪನ್ನು ತೆಗಿತಾ ಇರಲಿಲ್ಲ ಅಲ್ವಾ. ಇಲ್ಲಿ ಪಪ್ಪು ಸ್ಲೀವ್ಸ್ಗೆ ನಾನು ಮೂರು ಇಂಚ್ ಆಗುವಷ್ಟು, ಅಂದರೆ ಎರಡು ಮುಕ್ಕಾಲು ಇಲ್ಲಾಂದರೆ ಮೂರು ಇಂಚ್ ಆಗುವಷ್ಟು ನಾವು ಯಾವುದೇ ರೀತಿ ಶೇಪನ್ನು ತೆಗಿಬಾರ್ದು. ಇಲ್ಲಿ ನಾನು ಎರಡು ಮುಕ್ಕಾಲನ್ನು ತೊಗೊತಾ ಇದ್ದೀನಿ. ಎರಡು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಕರೆಕ್ಟಾಗಿ ಒಂದು ಸ್ಲೀವ್ಸ್ ಶೇಪನ್ನು ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಮಾ ಪಾಯಿಂಟ್ ಹಾಕೋದ್ವಲ್ವ, ಇಲ್ಲಿಂದ ಕರೆಕ್ಟಾಗಿ ನಮಗೆ ಮೂರು ಇಂಚು, ಕರೆಕ್ಟಾಗಿ ಮೂರು ಇಂಚಿಗೆ ಒಂದು ಮಾರ್ಕು. ಇಲ್ಲಿ ಕೂಡ ಸೇಮ್ ಬರಲಿ, ಇಲ್ಲಿ ಕೂಡ ಮೂರು ಇಂಚಿಗೆ. ಯಾಕಪ್ಪ ಅಂದರೆ ನನಗೆ ಎಕ್ಸ್ಟ್ರಾ ಇನ್ನೂ ಪೇಪರ್ ಇಲ್ಲದ ಕಾರಣಕ್ಕೆ ಕರೆಕ್ಟಾಗಿ ಮೂರು ಇಂಚೆ ಸಿಗ್ತಾ ಇದೆ, ಮೂರು ಇಂಚೆ ತೊಗೊಂಡಿದ್ದೀನಿ. ನಿಮಗೆ ಇಲ್ಲ ಇನ್ನೂ ಸ್ವಲ್ಪ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇರಲಿ ಅಂದರೆ ನೀವು ಮೂರುವರೆ ಇಂಚ್ ಆಗುವಷ್ಟು ಕೂಡ ನೀವು ತೊಗೋಬೋದು. ಇಲ್ಲಿ ನನಗೆ ಕರೆಕ್ಟಾಗಿ ಮೂರು ಇಂಚೆ ತೊಗೊಂಡಿದ್ದೀನಿ. ಇವಾಗ ಕರೆಕ್ಟಾಗಿ ಬಾಕ್ಸ್ ಹಾಕ್ಕೊಳ್ಳಿ. ಕರೆಕ್ಟಾಗಿ ಈ ರೀತಿ ಬಾಕ್ಸ್ ಹಾಕ್ಕೊಂಡು ನಿಮಗೆ ಶೇಪ್ ತೆಗೆಯೋದು ಗೊತ್ತಾಗ್ತಿಲ್ಲ ಅಂತಂದರೆ ಕರೆಕ್ಟಾಗಿ ನೀವು ಆರ್ಮೋಲ್ ಶೇಪೆಲ್ಲ ತೆಗಿತೀರಲ್ವಾ, ಒಂದು ಇಂಚಿಗೆ ಒಂದು ಕಾಲು ಇಂಚಿಗೆ ಆಗುವಷ್ಟು ಶೇಪೆಲ್ಲ ತೆಗಿತೀರಲ್ವ, ಕರೆಕ್ಟಾಗಿ ಇಲ್ಲಿ ನೀವು ನೀವು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಕರೆಕ್ಟಾಗಿ ಇಲ್ಲಿಂದ ಒಂದು ಶೇಪ್ ಕೊಡಿ. ಈ ರೀತಿ ಒಂದು ಶೇಪ್ ಕೊಡಿ. ಈ ರೀತಿ ಶೇಪ್ ಕೊಟ್ಟು ಕರೆಕ್ಟಾಗಿ ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ನಾವು ಫ್ರೀ ಹ್ಯಾಂಡಲ್ಲಿ ಒಂದು ಸ್ಲೀವ್ಸ್ ಶೇಪ್ ಅನ್ನೋದು ಡ್ರಾ ಮಾಡಿ. ಈ ರೀತಿ ಡ್ರಾ ಮಾಡಿ ಕರೆಕ್ಟಾಗಿ ಇದನ್ನ ಇಲ್ಲಿಗೆ ಕವರ್ ಮಾಡಿ. ಇಲ್ಲಿ ಈ ಪಾಯಿಂಟ್ಸ್ಗೂ ಈ ಪಾಯಿಂಟ್ ಇಲ್ಲಿಗೂ ಕರೆಕ್ಟಾಗಿ ನೀವು ಈ ಥರ ಒಂದು ಶೇಪ್ ಅನ್ನೋದು ಡ್ರಾ ಮಾಡಿ. ಈ ರೀತಿ ಡ್ರಾ ಮಾಡಿದಾಗ ಕರೆಕ್ಟಾಗಿ ನಮಗೆ ಪಪ್ಪು ಸ್ಲೀವ್ಸು ಕರೆಕ್ಟಾಗಿ ಸಿಕ್ಬಿಡುತ್ತೆ. ನಮ್ಗೆ ಇಲ್ಲಿಗೆ ಫಿಟ್ಟಿಂಗ್ ಸಿಕ್ತಲ್ವ, ಇಲ್ಲಿಂದ ಎರಡು ಇಂಚ್ ಆಗುವಷ್ಟು ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಆರ್ಮೋಲ್ ಸ್ಲೀವ್ಸ್ ಕೂಡ ಫಿಟ್ಟಿಂಗು ಎಷ್ಟು ಬರುತ್ತೋ ನೋಡ್ಕೊಂಬಿಟ್ಟು ಪ್ಲಸ್ ಎರಡು ಇಂಚು ಪ್ಲಸ್ ಎರಡು ಇಂಚು ಎರಡನ್ನೂ ಸೇರಿಸ್ಕೊಂಡು ಜಾಯಿಂಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಕಟ್ಟಿಂಗನ್ನು ಮಾಡ್ಕೋಬೋದು. ಇವಾಗ ಕರೆಕ್ಟಾಗಿ ನಮಗೆ ನಾವು ನೋಡಿದ್ರೆ ಅಲ್ವಾ, ನಾರ್ಮಲ್ ಬ್ಲೌಸ್ಗೆ ನೀವು ಮಾರ್ಕ್ ಮಾಡ್ಕೊಂಬಿಟ್ಟು ಅದಾದಮೇಲೆ ಪಪ್ಪು ಸ್ಲೀವ್ಸ್ಗೆ ಎಕ್ಸ್ಟ್ರಾ ಅನ್ನೋದು ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೋಬೋದು. ಈ ರೀತಿ ಆ ಬ್ಲೌಸು ಪಪ್ಪು ಸ್ಲೀವ್ಸ್ಗೆ ಕಟ್ಟಿಂಗ್ ಮಾಡೋ ರೀತಿ ಮೆಥಡು ಇದೇ ರೀತಿ ಮೆಥಡ್ ಮಾಡಿದ್ರೆ, ಮೆಥಡಿಂದ ನಾವು ಮಾರ್ಕ್ ಮಾಡ್ಕೊಂಬಿಟ್ಟು ಕಟ್ ಕಟ್ಟಿಂಗ್ ಮಾಡಿದ್ರೆ ಪಪ್ಪು ಸ್ಲೀವ್ಸ್ ಅನ್ನೋದು ನೀಟಾಗಿ ಬರುತ್ತೆ. ನಾಚಕ್ಕೊಂಬಿಡಿ. ಈ ರೀತಿ ನೋಡಿದ್ರಿ ಅಲ್ವಾ, ಇದು ಇದೇ ರೀತಿ ಬರಬೇಕು. ಯಾಕಪ್ಪ ಅಂತಂದರೆ ಈ ರೀತಿ ಒಂದು ಶೇಪ್ ಕೊಟ್ಟರೆ ನಮಗೆ ಕರೆಕ್ಟಾಗಿ ಸ್ಲೀವ್ಸು ಹಾರ್ಮೋಲ್ಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೋಡಿದ್ರಿ ಅಲ್ವಾ ಯಾವ ರೀತಿ ಒಂದು ಪಪ್ಪು ಸ್ಲೀವ್ಸ್ಗೆ ಮಾಡೋದು, ರೆಡಿ ಮಾಡೋದು, ಯಾವ ರೀತಿ ಒಂದು ಮಾರ್ಕ್ ಮಾಡೋದು ಅಂತಂದ್ಬಿಟ್ಟು ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರೂ ಬಟ್ಟೆ ಶಾರ್ಟೇಜ್ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಬಟ್ಟೆನ ಒಂಚೂರು ಇಲ್ಲಿ ಎಕ್ಸ್ಟ್ರಾ ಬ ಕಮ್ಮಿ ಬರುತ್ತೆ, ಸ್ವಲ್ಪ ಒಂದು ಹಾಫ್ ಇಂಚ್ ಕಡಿಮೆ ಬರುತ್ತೆ, ಒಂದು ಇಂಚ್ ಕಮ್ಮಿ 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 ಬರುತ್ತೆ ಅಂದರೆ ನೀವು ಬಟ್ಟೆನ ಕೊಟ್ಕೋಬೇಕಾಗುತ್ತೆ. ಇಲ್ಲಿ ಹಾರ್ಮೋಲ್ ಹತ್ರ ಫಿಟ್ಟಿಂಗ್ ಮಾಡಬೇಕಾದ್ರೆ ಬಟ್ಟೆನ ಎಕ್ಸ್ಟ್ರಾ ಕೊಟ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಎಂಬತ್ತು ಸೆಂಟಿಮೀಟ್ರ್ ಬಟ್ಟೆನ ತೊಗೊಂಡ್ಬಿಟ್ಟು ಕಟ್ಟಿಂಗನ್ನು ಮಾಡಿ ಇದೇ ರೀತಿ ಸ್ಲೀವ್ಸನ್ನು ಖಂಡಿತವಾಗ್ಲೂ ನೀಟಾಗಿ ನಮಗೆ ಯಾವುದೇ ರೀತಿ ಶಾರ್ಟೇಜ್ ಅನ್ನೋದು ಬರೋದಿಲ್ಲ. ನಿಮಗೆ ಮೇನ್ ಫ್ಯಾಬ್ರಿಕ್ ಕೂಡ ಕಡಿಮೆ ಇತ್ತು ಅಂದರೆ ನೀವು ಅಡ್ವಾನ್ಸಾಗಿ ಹೇಳಬೇಕಾಗುತ್ತೆ ಅವ್ರಿಗೆ, ಇಲ್ಲ ಮೇನ್ ಫ್ಯಾಬ್ರಿಕ್ಕು ಸ್ವಲ್ಪ ಕಡಿಮೆ ಇದೆ, ಈ ರೀತಿ ಒಂದು ಸ್ಟಿಚಿಂಗನ್ನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದರೆ ನಿಮಗೆ ಆವಾಗ ಯಾವುದೇ ರೀತಿ ಭಯ ಇಲ್ದಂಗೆ ನೀವು ನಾರ್ಮಲ್ ಬ್ಲೌಸಲ್ಲಿ ನೀವು ಸ್ಟಿಚಿಂಗನ್ನು ಮಾಡಿ ಕೊಡ್ಬೋದು. ಬಟ್ ಈ ರೀತಿ ಮಾಡಿಕೊಡಿ ಅಂತ ಅಂದಾಗ, ಈ ರೀತಿ ಸ್ಲೀವ್ಸನ್ನು ಅಟ್ಯಾಚ್ ಮಾಡಿ ಈ ರೀತಿ ಒಂದು ಸ್ಲೀವ್ಸ್ ರೆಡಿ ಮಾಡಿಕೊಡಿ ಅಂತ ಅಂದಾಗ ನೀವು ಅಡ್ವಾನ್ಸ್ ಆಗಿ ಅವ್ರ ಹತ್ರ ನೋಡ್ಕೋಬೇಕಾಗುತ್ತೆ, ಬಟ್ಟೆ ಎಷ್ಟಿದೆ ಎಷ್ಟಿಲ್ಲ ಅಂತಂದ್ಬಿಟ್ಟು ಚೆಕ್ ಮಾಡ್ಕೋಬೇಕಾಗುತ್ತೆ. ಚೆಕ್ ಮಾಡ್ಕೊಂಡು ಆದಮೇಲೆ ನೀವು ಈ ರೀತಿ ಒಂದು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅನ್ನೋದು ಮುಖ್ಯ ಆಗುತ್ತೆ. ನಾವು ಪ್ರತಿಯೊಂದು ಬ್ಲೌಸನ್ನು ಅಳತೆ ಮಾಡಿ ಕಟ್ ಮಾಡಬೇಕಾದ್ರೆ ಆಗುತ್ತಾ ಇಲ್ಲ ಅಂತ ನೋಡಿಬಿಟ್ಟು ಸ್ವಲ್ಪ ಮೈಂಡನ್ನು ಉಪಯೋಗಿಸ್ಬಿಟ್ಟು ನೀವು ಕಟ್ಟಿಂಗನ್ನು ಮಾಡಿದರೆ ಖಂಡಿತವಾಗ್ಲೂ ಎಲ್ಲನೂ ಸಾಧ್ಯ ಆಗುತ್ತೆ. ಬಟ್ ನಾವು ಸುಮ್ಮನೆ ಸಡನ್ನಾಗಿ ನಾವು ಬಾಡಿ ಮೆಜರ್ಮೆಂಟು ಆಮೇಲೆ ಸ್ಲೀವ್ಸ್ ಅಂತ ಕಟ್ಟಿಂಗ್ ಮಾಡಿದ್ರೆ ಖಂಡಿತವಾಗ್ಲೂ ಅದು ವರ್ಕೌಟ್ ಆಗಲ್ಲ. ಈ ರೀತಿ ಬಂದಾಗ ಮೇನಾಗಿ ಸ್ಲೀವ್ಸನ್ನು ಕಟ್ ಮಾಡಿ ಎತ್ತಿಟ್ಕೊಂಬಿಡಿ ಅಡ್ವಾನ್ಸಾಗಿ. ಮೇನ್ ಫ್ಯಾಬ್ರಿಕ್ ಅಂದರೆ ನೀವು ಬಾಡಿ ಮೆಜರ್ಮೆಂಟ್ ಕಟ್ ಮಾಡೋಕ್ಕಿಂತ ಮುಂಚೆ ಸ್ಲೀವ್ಸ್ ಕಟ್ಟಿಂಗನ್ನು ಕಟ್ ಮಾಡಿದರೆ ಖಂಡಿತವಾಗ್ಲೂ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಯಾವುದೇ ರೀತಿ ಬಟ್ಟೆ ಅನ್ನೋದು ಶಾರ್ಟೇಜ್ ಅನ್ನೋದು ಬರೋದಿಲ್ಲ. ಪ್ರತಿಯೊಂದು ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಾನು ಫಸ್ಟಿಗೆ ನಾನು ಸ್ಲೀವ್ಸನ್ನು ಕಟ್ಟಿಂಗ್ ಮಾಡ್ತೀನಿ, ಸ್ಲೀವ್ಸ್ ಕಟ್ಟಿಂಗ್ ಮಾಡಿದೆ ನಾನು ಬಾಡಿ ಮೆಜರ್ಮೆಂಟನ್ನು ಮಾಡ್ತೀನಿ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇವತ್ತಿನ ಒಂದು ವಿಡಿಯೋ ಕರೆಕ್ಟಾಗಿ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಾ, thank you, thank you for watching. Shweta, ನಿಮಗೂ ಕೂಡ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಅರ್ಥ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಓಕೆ.